ಚಾಳ ಕಳ್ಕೊಂಡಾಳ ಹುಡುಗಿ ಹಳದಾಗ, ಹೌಹಾರಿ ಹುಡುಕದಾಳ ಹಳ.
ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗೆ, ಹೌಹಾರಿ ಹುಡುಕ್ತಾಳ ಮನಿಯಾಗೆ. ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗೆ, ಹೌಹಾರಿ ಹುಡುಕ್ತಾಳ ಮನಿಯಾಗೆ. ಹುಬ್ಬಾರ ಹುಡುಗನ ಜೋಡಿ ಹುಡುಗಾಗೆ, ಎದರ ಬದರ ಕುಂತಳ ಪೂಲ ಬಡ್ಡಾಗೆ. ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗೆ, ಹೌಹಾರಿ ಹುಡುಕ್ತಾಳ ಮನಿಯಾಗೆ.
ಬರಪ ಬೇಕೇನ್ರಿ ಬರಪ? ಆಕಳ ಹಾಲಿನು, ಎಮ್ಮೆ ಹಾಲಿನು, ಆಡಿನ ಹಾಲಿನು, ಯಾರು ಬೇಕು ಬರ ಬರ ಬರ್ರಿ ತಗೋಬರ್ರ. ಬಾಯಾಗ ಇಟ್ಕೊಂಡ್ ಕಿಶನ್ ತಂಪು ಮಾಡ್ಕೊಬರ್ರಿ.
ಬಾಳೊಂದು ಹರಳೆಣ್ಣೆ ಪೇಟೆ, ಇಲ್ಲಿ ಒಬ್ಬೊಬ್ರದು ಒಂದೊಂದು ತೀಟೆ. ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ದಮ್ಮಿದ್ದವ್ ನಾಡ್ತಾನೆ ಬೇಟೆ, ಇಲ್ಲಿ ಇಲ್ದಿದ್ದ ಮಾಯಿ ಕೈವಾಟೆ. ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಗಡಬಡಿಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡಬಡಿಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ.
ಇದ್ದರು ಬಿರ್ಸ ಹತ್ತಿದ್ರು ಗರ್ಸ, ಇದ್ದರು ಬಿರ್ಸ ಹತ್ತಿದ್ರು ಗರ್ಸ, ಜಾಗ ನೀ ತೋರ್ಸ ಹುಡುಗಿ ಮೋರ್ತಾನಿ ತಗಸ, ಜಾಗ ನೀ ತೋರ್ಸ ಹುಡುಗಿ ಮೋರ್ತಾನಿ ತಗಸ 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 ತಗಸ.
ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ.
ಹೌದು.
ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರ್ದೋಗಿ ಕಣ್ಣೀರ್ ತರ್ಸೇನ. ನಿನ್ನ ಚಿಂತ್ಯಾಗ ಅನ್ನದ ಗಳ ಉಂಡಿಲ್ಲೋ ನಾನ.
ಹಬ್ಬಕ್ಕ ಬಂದಾಗ ಹುಡುಗಿ ಒಬ್ಬ ಹಾರಿಸಿ ಹೋದಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ. ಹಬ್ಬಕ್ಕ ಬಂದಾಗ ಹುಡುಗಿ ಒಬ್ಬ ಹಾರಿಸಿ ಹಾದಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ. ಮನಸ್ಸ ನಿನ್ನ ಮರೆತಿಲ್ಲ, ರಾತ್ರಿ ನಿದ್ದಿ ಹತ್ತಿಲ್ಲ, ಅರಗಡಿಗೆ ನಿನ್ನಾಗಲಿ ಇರೋ ಶಕ್ತಿ ನನಗಿಲ್ಲ. ಹಬ್ಬಕ್ಕ ಬಂದಾಗ ಹುಡುಗಿ ಉಪಹಾರಿಸಿ ಹೋದಲ್ಲ, ನಿನ್ನ ಚಿಂತ್ಯಾಗ ಹಬ್ಬದ ಊಟ ಹೋಳಿಗೆಯ ಉಣಲಿಲ್ಲ.
ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ಲವ್ ಲೆಟರ ತಲುಪಿದ್ಯಾ ಎಲ್ಲ.
ಹೊಟ್ಟೆನ ಕಳ್ಳ ಕರ್ಗು ಹಂಗ ಲವ್ ಲೆಟರ್ ಬರದಂಗ, ಹೊಟ್ಟೆನ ಕಳ್ಳ ಕರ್ಗು ಹಂಗ ಲವ್ ಲೆಟರ್ ಬರದಂಗ, ಬರಲಿಲ್ಲ ಉತ್ತರ ಬರಲಿಲ್ಲ, ನಿನ್ನ ಪ್ರೀತಿ ಅರ್ಥ ತಿಳಿಲಿಲ್ಲ.
ಓಯ್, ನಿಂದ ನಿಂದೈತಿ ಸರದಿ ಅವಸ್ಥೆಗ ಯಾವಸ್ ಯಾವಸ್ ಮೂರು ಮೂರು ಮೇಂಟೈನ್ ಮಾಡೋದು ಗೊತ್ತಾಕತ್ತಿ, ಹಾಡ ಹಾಡೋದು ಗೊತ್ತಾಗಲ್ಲ ಕುರ್ಸಾಲೆ.
ಚೂಡಿ ಬಿಟ್ಟ ಪೊಲಕರ ತೊಟ್ಟೈತಿ, ನಮ್ಮ ಸಿರೋಳ ಹುಡುಗಿ ದೊಡ್ಡದಾಗಿ ಬಾಳ ಮೆರಿತೈತಿ. ಚೂಡಿ ಬಿಟ್ಟ ಪೊಲಕರ ತೊಟ್ಟೈತಿ, ನಮ್ಮ ಸಿರೋಳ ಹುಡುಗಿ ದೊಡ್ಡದಾಗಿ ಬಾಳ ಮೆರಿತೈತಿ.
ಕೊಡ್ತಾರೋ ನನ್ನ ಕೊಡತಾರೋ, ನೋಡಾಕ ನಾಳಿ ಬರತಾರೋ. ನೀ ಗಟ್ಟಿ ಮನಸ್ಸ ಮಾಡು, ನಾ ಬರ್ತೀನೋ ನಿನ ಗೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟಕರಿಗೆ ನನ್ನ ಕೊಡತಾರ ಕೊಡತಾರೋ ನನ್ನ ಕೊಡತಾರೋ.
ಗಟ್ಟಿ ಮಾಡ್ಯಾರಂತ ನನಗೆ ಸುದ್ದಿ ಬಂತ, ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ, ದೊಡ್ಡ ಮನೆ ತನಕ ನಿನ್ನ ಕೊಟ್ಟಾರಂತ, ತಗದ ಒಗದೆಲ್ಲ ಬಾಳೆ ಬಡುವಂತ. ಆ ಸುದ್ದಿ ಕೇಳಿ ಕಣ್ಣಾಗ ನೀರ ಬಂತ, ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ. ಮನದಾಗ ನೀ ಮನಿ ಮಾಡಿ, ಮನದಾಗ ನೀ ಮನಿ ಮಾಡಿ, ನನ್ನ ಜೋಡಿ ಕಥೆಯಲ್ಲ ಕೂಡಿ, ಈಗ ನನ್ನಗಲಿ ಹೊಂಟೀನಿ ಯಾಕ ಓಡಿ.
ಏ ಮಾಸ್ತರ್, ನೀ ಏನೋ ಮರ ನಂಗ್ ಮಾಮ ಸ್ವಲ್ಪ ಧ್ವನಿ ಕೇಳ್ಬೇಕಂದ್ರ ಗಪ್ಪ ಇರುವಲ್ಲ ನೀ. ಏಯ್, ಅಲ್ಲೇ ನಿಮ್ಮ ಮಾಯಿ ಜಳಕ ಮಾಡತಾಳನು. ಪೂಚ್ ಪೂಚ್ ಬೇ ಪೂಚ್.
ನೆರೆದ ಸುದ್ದಿ ಕರೆದ ಹೇಳಲಿಲ್ಲ, ಇನ್ನೆರಡ ದಿವಸ ನಿನ್ನ ಆಳಲಿಲ್ಲ.
ಕರೆದ ಸುದ್ದಿ ಕರೆದು ಹೇಳಲಿಲ್ಲ ಇನ್ನೆರಡ ನಾನಾಗೆ ನಿನಗೆ ಗಂಟ ಬೀಳಲಿಲ್ಲ. ಸಾಲಾಗ ಒಂದು ದಿನ ಸಾಧಿಸಲಿಲ್ಲ, ಕರೆದ ಸುದ್ದಿ ಕರೆದ ಹೇಳಲಿಲ್ಲ, ಇನ್ನೆರಡ ದಿವಸ ನಿನ್ನ ಆಳಲಿಲ್ಲ, ಇನ್ನೆರಡ ದಿವಸ ನಿನ್ನ ಆಳಲಿಲ್ಲ.
ಮಾಸ್ತರ್ ಎಲ್ಲಿದ ಹಾಡ ಕಲ್ತಾನ ಯಾರಿಗ್ ಗೊತ್ತ, ನನಗಂಕ ತಿಳಿಲಿಲ್ಲಪ್ಪ. ಮಾಮ ನಾ ಎಬಸ್ಲೇನ? ನಾ ಮೇಸಾಕ ಹೊಂಟಿನು ಎಮ್ಮಿ, ಮಾಮ ಕರಿಬ್ಯಾಡೋ ನೀ ನನ್ನ ಕೆಮ್ಮಿ, ಹಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡ ನೀ ಸೊನ್ನಿ, ಮಣ್ಣಿ ಕಬ್ಬಿನ ಪಡ್ದಾಗ ಕಳ್ಸಿನಿ ಎಮ್ಮಿ, ನಾ ಮೇಸಾಕ ಹೊಂಟಿನು ಎಮ್ಮಿ, ಮಾವ ಕರಿಬ್ಯಾಡ ನೀ ನನ್ನ ಕೆಮ್ಮಿ, ನಾ ಮೇಸಾಕ ಹೊಂಟಿನು ಎಮ್ಮಿ, ಭೀಮ್ಯಾ ಕರಿಬ್ಯಾಡೋ ನೀ ನನ್ನ ಕೆಮ್ಮಿ, ಹಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡ ನೀ ಸೊನ್ನಿ, ಹಗರಿಲ್ಲ ನನ್ನ ಮಮ್ಮಿ ಮಾಡಬ್ಯಾಡ ನೀ ಸೊನ್ನಿ, ಮಣ್ಣಿ ಅರಿಶಿನ ಪಡ್ದಾಗ ಕಳಿಸಿನಿ ಗುಮ್ಮಿ, ಹಠ ಸಾವನ್ ಕಿ ಘಟ, ಹಠ ಸಾವನ್ ಕಿ ಘಟ.
ಅದು ಇರೋದು ಮೂರು ಬಟ್ಟೆ,
ಏನ
ಅದಕ್ಕಾಗಿ ತ್ರಾಸ ಎಟ್ಟ.
ಮೂರು ಬಟ್ ಅಂದ್ರೆ ಏನು?
ಮೊಬೈಲ್
ಮೊಬೈಲ್ ಮೊಬೈಲ್ ಅಂತ ಹೇಳ.
ಅದು ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ನನ್ನ ನೆಟ್ಟಾನ ಬಟ್ಟೆ, ನಂದ ಒತ್ತೊತ್ತಿ ಹೋತಲ್ಲ ನನ್ನ ನೆಟ್ಟಾನ ಬಟ್ಟೆ. ಅದು ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎಟ್ಟ. ಅದು ಇರೋದು ಮೂರು ಬಟ್ಟೆ, ಅದಕ್ಕಾಗಿ ತ್ರಾಸ ಎಟ್ಟ. ನಂದ ಒತ್ತೊತ್ತಿ ಹೋತಲ್ಲ ನನ್ನ ನೆಟ್ಟಾನ ಬಟ್ಟೆ, ನಂದ ಒತ್ತೊತ್ತಿ ಹೋತಲ್ಲ ನನ್ನ ನೆಟ್ಟಾನ ಬಟ್ಟೆ.
ಇಲ್ಲ ನಾವೊಂದ್ ಹಾಡ್ತೀನಿ ಕೇಳಲ್ಲ.
ಹಾಗೆ
ನಿಂದಿರೋದು ಒಂದು ಚೋಟ
ಏನದ?
ಹೇಳಲ್ಲ, ಅದಕ್ಕಾಗಿ ತ್ರಾಸ ಎಟ್ಟ. ಇವಂದಿರೋದು ಒಂದ ಚೋಟ,
ಅದ್ರಾಗನ ಐತಿ ಮಹತ್ವದ.
ಅದಕ್ಕಾಗಿ ಬಡ್ಕೋತಿ ಎಟ್ಟ. ನೀ ಹೂ ಅಂದ್ರ ಏ ಮಾವ ಹೋಗೋಣ ಗೋಕಾಕ ಪಾಲ್ಸ, ನೀ ಹೂ ಅಂದ್ರ ಏ ಮಾವ ಹೋಗೋಣ ಗೋಕಾಕ ಲಾಡ್ಜ. ಫೋನ್ ಇರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಫೋನ್ ಇರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಒತ್ತಿ ಒತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಭಟ್ಟ, ಒತ್ತಿ ಒತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ.
ಪಟ್ಟ ಪಟ್ಟ ಪಟ್ಟ.
ಜಾಳ ಕಳ್ಕೊಂಡಲ ಹುಡುಗಿ ಹಳದಾಗ, ಅವ್ವಾರಿ ಹುಡುಕತಾಳ ಮಂದ್ಯಾಗ.
ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗ, ಹೌಹಾರಿ ಹುಡುಕತಾಳ ಮನಿಯಾಗ. ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗ, ಹೌಹಾರಿ ಹುಡುಕತಾಳ ಮನಿಯಾಗ. ಕೊಳವಿಯ ಹುಡುಗನ ಜೋಡಿ ಹುಡುಗ್ಯಾಗ, ಎದ್ರ ಬಂದ್ರ ಕುಂತಾಗ ಪೂರ್ಣ ಬಡ್ಯಾಗ. ಚಾಲ ಕಳ್ಕೊಂಡಳ ಹುಡುಗಿ ಹಳದಾಗ, ಹೌಹಾರಿ ಹುಡುಕತಾಳ ಮನಿಯಾಗ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೊಡ್ರಿ ಚಪ್ಪಾಳೆ ಹೊಡ್ರಿ.
ಅಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳು.
ಲೈಫ್ ಚಿಗಿಲಿಗಿಲಿ ನಿನ್ನೆ ಪ್ರೀತಿಸಿ ಮದುವೆಯಾಗು ಗೆಳೆಯ ಅಂತಾಳ. ಗಿಚ್ಚಿಗಿಲಿಗಿಲಿ ಲೈಫ ಗಿಚ್ಚಿಗಿಲಿಗಿಲಿ ನಿನ್ನ ಹಿಂದಿಂದ ತಿರುಗಾಡಿ ಸುತ್ತಾಗಿ ಕೂತೀನಿ ಕೇಳು ನನ್ನ ಗೆಳೆಯ. ಇವತ್ತ ನನಗೆ ಒಪ್ಪಿಸಿಕೊಟ್ಟಳ ಆಕಿ ಪ್ರೀತಿ ಹೃದಯ. ಗಿಚ್ಚಿಗಿಲಿಗಿಲಿ ಲೈಫ ಗಿಚ್ಚಿಗಿಲಿಗಿಲಿ ಗಿಚ್ಚಿಗಿಲಿಗಿಲಿ ಲೈಫ ಗಿಚ್ಚಿಗಿಲಿಗಿಲಿ.
ಏ ಸುಮ್ ಕುದ್ರ. ಏ
ಸೌಂದರ್ಯ ಕರಿತಾಳ ಸನ್ನಿ ಮನೆಗೆ, ಜಾಳ
ಹಾ ಮುಂದಿನ ಯಾರು ನಿಮ್ಮ ಅಣ್ಣ ಹಾಡ್ತಾನೆ, ನಿಮ್ಮ ತಮ್ಮ ಹಾಡ್ತಾನ? ಹಾಡ ಯಾಬಸ್.
ನನ್ನ ಹಾಡತನ.
ಸೌಂದರ್ಯ ಕರಿತಾಳೆ ಸನ್ರಿ ಮಣ್ಣಿಗಿ, ಐಶ್ವರ್ಯ ಕರಿತಾಳೆ ಅರಮಣ್ಣಿಗಿ. ಸೌಂದರ್ಯ ಕರಿತಾಳೆ ಸನ್ರಿ ಮಣ್ಣಿಗಿ, ಐಶ್ವರ್ಯ ಕರಿತಾಳೆ ಅರಮಣ್ಣಿಗಿ. ಆಸೆ ಹಚ್ಚಾಳ ಮೂರು ಮೂಲಿಗಿ, ತಗ್ಗಿ ಬಗ್ಗೆ ನೋಡುದಾತ ತೆಗಿನ ಮಣಿಗಿ. ಸೌಂದರ್ಯ ಕರಿತಾಳೆ ಸನ್ರಿ ಮಣಿಗಿ, ಐಶ್ವರ್ಯ ಕರಿತಾಳೆ.
ಟ್ಯೂನ್ ಚೇಂಜ್ ಮಾಮ.
ಇದೇನು ಮರ್ರೆ ಧೂಳ್ ಹಿಂಗೆ ಐತಲ್ಲ, ಒಬ್ರು ಮತ್ತೆ ಒಬ್ರು ಕಾಣುವಲ್ತು. ಏನ ಗೊಂಜಾಳ ಬಜ್ಜಿ, ಗೊಂಜಾಳ ಬಜ್ಜಿ ಮಾಡಕ್ ಈ ಪಟ್ಟಿ ಹೊಗಿ ಅಂಶ.
哎呦我的妈！
ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ ಅನ್ನ.
ಅಣ್ಣ ಅಂದಿಲ್ಲ.
ಅನ್ನ ಅಂದಳಲ್ಲೋ ನನಗೊಂದ ಒಗದಳಲ್ಲೋ, ಅನ್ನ ಅಂದಳಲ್ಲೋ ನನಗೊಂದ ಕೊಂದಳಲ್ಲೋ.
ಕಪ್ ನಂದೈತಿ ಸದಾ. ಹದಗೆಟ್ಟ ಹೋಗಿದ ಜೀವನ, ಫೋನ್ ಮಾಡವಲ್ಲಿಯೋ ನಿನ್ನವನ. ಹದ ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿನ್ನವನ. ಯಾಕಾರ ಹತ್ತಿನೋ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ. ಹಗಲೊತ್ತ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲ್ಲೇನ ಅನ್ನತಿದ್ದಿ ನನ್ನ ಪ್ರಾಣ. ಮಾಡಿದಿ ಸಾನ ಹದಗೆಟ್ಟ ಹೋಗ್ಯದ ಜೀವನ, ಪೋಣ ಮಾಡವಲ್ಲೋ ನಿಮ್ಮೌನ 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 ನಿಮ್ಮವನ.
ಲಂಕಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ.
ಏ ಇಲ್ಲಪ್ಪ, ನಾ ಪೇಶ್ ಪೇಶ್.
ಲಂಗ ದೌಡ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ. ಲಂಗ ದೌಡ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರೆ ಬರ್ತೈತಿ ಪುಣ್ಯ. ಚಾಚನ ಮುರು ತಿನ್ನಕ ಕರೆದರು ಆಚನ್ಯ, ಚಾಚನ ಮುರು ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದಿ ಲಾವಣ್ಯ ಲಾವಣ್ಯ.
ಈಗ ನಂದೈತೇನು?
ಎಬ್ಬರ್ಸ ಎಬ್ಬರ್ಸ.
ಏ ಇವ್ರಿಗೆಲ್ಲ ಬ್ಯಾಸರಾಗಿವಪ್ಪ, ನಾ ಹೋಗ್ ಹೋಗೋಣ ಆಗತ್ತಾರ. ಹೋಗ್ಲೇ ಬ್ಯಾಡ, ಏ ಬ್ಯಾಡ ಅನ್ನಕ ಹೋಗ್ಬಿಡ್ತಾರ ಅವ್ರು. ಆಗ ಅವ್ರು ಹೋಗ್ಬೇಡ ಅನ್ನಕತ್ತಾರ. ಏಯ್ ಮಾಮಗಳ ಸಲುವಾಗಿ ಒಂದ್ ಸಾಂಗ್ ಒಗದ್ ಹೋಗ್ಬಿಡ್ತೀನಿ.
ಹೌದ್ಯಾ?
ಬಾಳ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ. ತಾನ ತನ ತನ ತಾನ ತನ ತಾನ ತನ ತಾನ ತನ ತನ ತಾನಯ್ಯ ಬೊಂಬೆ ನಾನಯ್ಯ. ಓ ಓ ಓ ಓ ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ.
ಟಾಟಾ, ಹಾಯ್ ಬಾಯ್.
哎呦我的妈！
ಯಾವ ಇವು ಇವೆಲ್ಲ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮೋಯ್ ಮೋಯ್ ಮೋಯ್.